ಹೋಗಿ ಬಂದಿದ್ದಾರೆ ಕುಮಾರಸ್ವಾಮಿ ಅವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಆಗ ಸಹಿತ ಮ್ಯಾಜಿಕ್ ಇಲ್ಲ ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ ಈಗಲೂ ಅವರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ತರ ಮುಂದುವರಿ ನಾನು ಕರ್ನಾಟಕದಲ್ಲಿ ನಮ್ಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅವರು ಬಿಜೆಪಿಯವರು ಜಡ್ರೆಲ್ಲ ಅಧಿಕಾರ ಅವ್ರು ನೋಡಿ ಬಿಜೆಪಿಯವರು ಎಂದೂ ಅಧಿಕಾರಕ್ಕೆ ಮೇಲೆ ಅಧಿಕಾರಕ್ಕೆ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಕಿಟ್ಕೊಂಡು ಕಿಟ್ಕೊಂಡು ಹೋಗಿ ಬಂದಿದ್ದಾರೆ ಕುಮಾರಸ್ವಾಮಿ ಅವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಅಂತ ಸಹಿತ ಮ್ಯಾಜಿಕ್ ಇಲ್ಲ ಅವ್ರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ತರ ಮುಂದುವರಲಿ ನಾನು ಮಗ ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅವರು ಬಿಜೆಪಿಯವರು ಜಡ್ರೆಲ್ಲ ಅಧಿಕಾರ ಅವ್ರು ನೋಡಿ ಬಿಜೆಪಿಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರಲಿಲ್ಲ ಓಟ್ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಈಗೆಲ್ಲ ದೀಪಾವಳಿ ಗಿಫ್ಟ್ ಮುಗಿತು ಕುಮಾರಸ್ವಾಮಿಯವರು ಜೆ ಡಿ ಎಸ್ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ಮೇಲೆ ಜೆಡಿಎಸ್ ಮಾಯ ಅಲ್ಲ ಅದು ಬಿಟ್ಟು ಕುಮಾರಸ್ವಾಮಿ ಅವರು ಮೂರು ತಿಂಗಳಿಂದ ಈ ಕಡೆ ತಿರುಗಿ ನೋಡಿದವರು ಒಂದ್ ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರ್ಲಿ